ಪಂಚಾಶತ್ತಮ ಮಹೋತ್ಸವದ ನಂತರದ ಸೋಮವಾರ ಈ ದಿನ ಧರ್ಮಸಭೆ ದೇವಮಾತೆ ಧರ್ಮಸಭೆಯ ತಾಯಿ ಎಂಬ ಸ್ಮರಣೆಯನ್ನ ಆಚರಿಸುತ್ತದೆ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ನಿಮ್ಮನ್ನ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ನಮ್ಮ ಧ್ಯಾನಕ್ಕೆ ಇಂದಿನ ವಾಚನ ಪ್ರೇಷಿತರ ಕಾರ್ಯಕಲಾಪಗಳಿಂದ ಅಧ್ಯಾಯ ಒಂದು, ವಾಕ್ಯಗಳು ಹನ್ನೆರಡರಿಂದ ಹದಿನಾಲ್ಕು. ಯೇಸು ಸ್ವರ್ಗಾರೋಹಣವಾದ ನಂತರ ಪ್ರೇಷಿತರು ಓಲಿವ್ ತೋಪಿನ ಗುಡ್ಡದಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿರುವ ಜೆರೂಸಲೇಮಿಗೆ ಹಿಂದಿರುಗಿದರು. ಅವರು ಯಾರ್ಯಾರೆಂದರೆ ಪೇತ್ರ, ಯೋವನ್ನ, ಯಾಕೋಬ, ಅಂದ್ರೇಯ, ಫಿಲಿಪ್ಪ, ತೋಮ, ಬಾರ್ತಲೋಮಾಯ, ಮತ್ತಾಯ, ಅಲ್ಫಾಯನ ಮಗ ಯಾಕೋಬ, ದೇಶಾಭಿಮಾನಿಯಾದ ಸಿಮೋನ ಮತ್ತು ಯಾಕೋಬನ ಮಗ ಯೂದ. ಇವರೆಲ್ಲರೂ ಪಟ್ಟಣವನ್ನು ಸೇರಿದ್ದೇ ಮೇಲ್ಮಾಳಿಗೆಯಲ್ಲಿದ್ದ ತಮ್ಮ ಕೊಠಡಿಗೆ ಹೋದರು. ಅಲ್ಲಿ ಅವರು ಒಮ್ಮನಸ್ಸಿನಿಂದ ಪ್ರಾರ್ಥನೆಯಲ್ಲಿ ನಿರತರಾಗುತ್ತಿದ್ದರು. ಕೆಲವು ಮಹಿಳೆಯರು, ಯೇಸುವಿನ ತಾಯಿ ಮರಿಯಳು, ಯೇಸುವಿನ ಸಹೋದರರು ಅವರೊಡನೆ ಇದ್ದರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಧರ್ಮಸಭೆ ದೇವಮಾತೆ ಧರ್ಮಸಭೆಯ ತಾಯಿ ಎಂಬ ಸ್ಮರಣೆಯನ್ನ ಆಚರಿಸುತ್ತದೆ. ಮಾತೆ ಮರಿಯಳನ್ನ ಬೇರೆ ಬೇರೆ ಹೆಸರಿನಿಂದ ನಾವು ಕರೆಯುತ್ತೇವೆ. ಧರ್ಮಸಭೆಯ ತಾಯಿ ಎಂಬ ಹೆಸರು ಮಾತೆ ಮರಿಯಳಿಗೆ ಧರ್ಮಸಭೆಯಲ್ಲಿ ನೀಡಲಾಗಿದ್ದು ಇತ್ತೀಚೆಗೆ. ಈ ಮಾತೆ ಮರಿಯಳನ್ನ ಧರ್ಮಸಭೆಯ ತಾಯಿ ಎಂದು ಕರೆಯಲು ದ್ವಿತೀಯ ವ್ಯಾಟಿಕನ್ ಸಮ್ಮೇಳನ ಮೂರು ಕಾರಣಗಳನ್ನು ನೀಡುತ್ತದೆ. ಯಾಕಾಗಿ ಮಾತೆ ಮರಿಯಳನ್ನ ಧರ್ಮಸಭೆಯ ತಾಯಿ ಎನ್ನುವುದು? ಆಕೆಯನ್ನ ದೇವಮಾತೆ ಎನ್ನುತ್ತೇವೆ, ನಮ್ಮೆಲ್ಲರ ತಾಯಿ ಎನ್ನುತ್ತೇವೆ. ಆದರೆ ಧರ್ಮಸಭೆಯ ತಾಯಿ ಎನ್ನುವುದಕ್ಕೆ ಇಪ್ಪತ್ತನೆಯ ಶತಮಾನದಲ್ಲಿ ಆದಂತಹ ಎರಡನೆಯ ಮಹಾಸಮ್ಮೇಳನ, ವ್ಯಾಟಿಕನ್ ಮಹಾಸಮ್ಮೇಳನದಲ್ಲಿ ಈ ಮೂರು ಕಾರಣಗಳನ್ನು ನೀಡಲಾಗುತ್ತದೆ. ಮೊದಲನೆಯದು, ಮಾತೆ ಮರಿಯ ಧರ್ಮಸಭೆಗೆ ಆದರ್ಶ, ಆದ್ದರಿಂದಲೇ ಆಕೆಯನ್ನ ಧರ್ಮಸಭೆಯ ತಾಯಿ ಎನ್ನಬಹುದು. ಎರಡನೆಯದಾಗಿ, ಮರಿಯ ಈ ಧರ್ಮಸಭೆಯ ಭಾಗವಾಗಿದ್ದಾರೆ. ನಿನ್ನೆಯ ವಾಚನದಲ್ಲಿ ನಾವು ಆಲಿಸಿದ್ದೇವೆ, ಪ್ರಭು ಯೇಸು ಕ್ರಿಸ್ತರು ಈ ದೇಹದ ಶಿರಸ್ಸಾದರೆ ನಾವೆಲ್ಲರೂ ದೇಹದ ಭಾಗಗಳು. ಮಾತೆ ಮರಿಯ ಈ ಧರ್ಮಸಭೆಯ ಒಂದು ಭಾಗ, ಆದ್ದರಿಂದ ಆಕೆಯನ್ನು ದೇವಮಾತೆ, ಧರ್ಮಸಭೆಯ ತಾಯಿ ಎಂದು ಕರೆಯಬಹುದು. ಮೂರನೆಯದಾಗಿ, ಮರಿಯ ಧರ್ಮಸಭೆಯ ತಾಯಿ.
ಈ ಮೂರು ಕಾರಣಗಳನ್ನ ನೀಡುತ್ತಾ ಮಾತೆ ಮರಿಯಳಿಗೆ ಈ ಒಂದು ಶೀರ್ಷಿಕೆಯನ್ನ ಧರ್ಮಸಭೆ ನೀಡುತ್ತದೆ. ಮಧ್ಯಯುಗದ ಆರಂಭದಿಂದಲೇ ಧರ್ಮ ಪಂಡಿತರು ಇಗೋ ನಿನ್ನ ತಾಯಿ ಎಂಬ ವಾಕ್ಯವನ್ನ ಪಠಿಸುತ್ತಾ ಮಾತೆ ಮರಿಯಳನ್ನ ಇಡೀ ಮನುಕುಲಕ್ಕೆ ತಾಯಿ ಎಂದು ಸ್ವೀಕರಿಸಿದ್ದರು. ಪ್ರಭು ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ತಮ್ಮ ತಾಯಿಯನ್ನ ತಮ್ಮ ಶಿಷ್ಯನಿಗೆ ಅರ್ಪಿಸಿಕೊಟ್ಟಿದ್ದರು. ಇಗೋ ನಿನ್ನ ತಾಯಿ ಎನ್ನುತ್ತಾ ಇಡೀ ಮನುಕುಲಕ್ಕೆ ತಾಯಿಯನ್ನಾಗಿ ತನ್ನ ತಾಯಿಯನ್ನ ಧಾರೆ ಎರೆದಿದ್ದರು. ಆದರೆ ಧರ್ಮಸಭೆಯ ತಾಯಿ ಎಂಬ ಪದಗಳಿಗೆ ಮನ್ನಣೆ ಸಿಕ್ಕಿದ್ದು ದ್ವಿತೀಯ ವ್ಯಾಟಿಕನ್ ಸಮ್ಮೇಳನದ ಅಂತ್ಯದಲ್ಲಿ. ಮಾತೆ ಮರಿಯ ನಮ್ಮೆಲ್ಲರ ತಾಯಿ. ಸಹಜವಾಗಿ ಈಗಾಗಲೇ ನಾವು ನೋಡಿದಂತೆ ಆಕೆ ಧರ್ಮಸಭೆಯ ಒಂದು ಭಾಗವಾಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಪ್ರಭು ಯೇಸು ಕ್ರಿಸ್ತರಿಗೆ ತಾಯಿಯಾಗಿದ್ದಾರೆ. ಪ್ರಭು ಯೇಸು ಕ್ರಿಸ್ತರು ಈ ಧರ್ಮಸಭೆಯ ಶಿರಸ್ಸು. ಪ್ರಭು ಯೇಸು ಕ್ರಿಸ್ತರಿಗೆ ತಾಯಿಯಾಗಿರುವಾಗ ಇಡೀ ದೇಹಕ್ಕೆ ಆಕೆ ತಾಯಿ, ಧರ್ಮಸಭೆಯ ತಾಯಿ ಎಂಬಂತಹ ಶೀರ್ಷಿಕೆಯನ್ನು ನೀಡುತ್ತಾ ಮಾತೆ ಮರಿಯಳನ್ನ ನಮ್ಮ ತಾಯಿಯನ್ನಾಗಿ ನಮಗೆಲ್ಲರಿಗೂ ನೀಡುತ್ತಾ ಪ್ರಭು ಯೇಸು ಕ್ರಿಸ್ತರಿಗೆ ತಾಯಿಯಾಗಿ ಮುನ್ನಡೆಸಿದಂತಹ ತಾಯಿ ನಮ್ಮೆಲ್ಲರನ್ನು ಮುನ್ನಡೆಸಲಿ ಎಂಬ ಆಶಯವನ್ನ ವ್ಯಕ್ತಪಡಿಸುತ್ತೆ. ಯೇಸುವನ್ನು ಸಾಕಿ ಸಲಹಿದ ತಾಯಿ ನಮ್ಮನ್ನು ಸಾಕಿ ಸಲಹಲಿ ಎಂದು ಪ್ರಾರ್ಥಿಸೋಣ. ಯೇಸುವನ್ನು ರೂಪಿಸಿದ ತಾಯಿ ನಮ್ಮನ್ನು ರೂಪಿಸಲಿ ಎಂದು ಬೇಡಿಕೊಳ್ಳೋಣ. ಪ್ರಭು ಯೇಸು ಕ್ರಿಸ್ತರನ್ನ ಕರೆ ಹಿಡಿದು ನಡೆಸಿದಂತಹ ತಾಯಿ ನಮ್ಮ ಕರವನ್ನು ಹಿಡಿದು ನಡೆಸಲಿ ಎಂದು ಪ್ರಾರ್ಥಿಸೋಣ. ಖಂಡಿತವಾಗಿಯೂ ಧರ್ಮಸಭೆಗೆ ಈ ತಾಯಿಯ ಅವಶ್ಯಕತೆ ಇದೆ. ಧರ್ಮಸಭೆ ಅಂಬೆಗಾಲಿನಲ್ಲಿ ಇನ್ನೂ ಮುಂದೆ ಸಾಗುತ್ತಿರುವಾಗ ಈ ಮಾತೆ ನಮ್ಮೆಲ್ಲರ ಕರವನ್ನ ಹಿಡಿದು ಪ್ರಭು ಯೇಸು ಕ್ರಿಸ್ತರತ್ತ ಕರೆದೊಯ್ಯಲಿ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.